ಅಂತ. ಆದರೆ ಒಂದು ಹದಿನೈದು ದಿವಸಗಳ ಹಿಂದೆ ಒಂದು ಅಪಘಾತ ನಡೆಯಿತು. ನನ್ನ ದ್ವಿಚಕ್ರ ವಾಹನದಲ್ಲಿ ಹೋಗುವಾಗ ಎಂದೂ ಇಲ್ಲದ ಆ ಕಲ್ಲು ಆವತ್ತೊಂದು ಆವಿರ್ಭವಿಸಿ ಏನು ಮಾಡಲಿ ಅನ್ನುವಂಥ ಒಂದು ಗೊಂದಲ ವಾತಾವರಣ ನನ್ನ ಮನದಲ್ಲಿ ಬಂತು. ಆಗ ಪಟ್ಟಣ ಪಂಚಾಯತ್ ಅಧ್ಯಕ್ಷರಿಗೆ ಫೋನ್ ಮಾಡಿ, ನನ್ನ ಸ್ಥಿತಿ ಈ ರೀತಿ ಇದೆ, ನನ್ನಿಂದ ಆಗದೇ ಇದ್ದಲ್ಲಿ ಒಬ್ಬರನ್ನು ನಾನು ಅದಕ್ಕಾಗಿ ಕೊಡ್ತೇನೆ ಅಂತ. ಇಲ್ಲ, ನೀವೇ ಬರಬೇಕು ಅಂತ ಒಂದಷ್ಟು ಹೇಳಿದರು. ಏನು ಮಾಡಲಿ ಅಂತ ಆಲೋಚನೆ ಮಾಡಿದಾಗ, ನಾನು ಯಾಕೆ ಬರೆದುಕೊಂಡು ಅದನ್ನು ಒಪ್ಪಿಸಿ ಈ ಸುವರ್ಣ ಸಂಭ್ರಮದ ಸುವರ್ಣ ಸುವರ್ಣಾವಕಾಶವನ್ನು ನಾನೇಕೆ ಕಳೆದುಕೊಳ್ಳಲಿ ಅಂತ ಮಾಡಿ ಒಂದು ಮನಸ್ಸು ಮಾಡಿ ಬಂದಿದ್ದೇನೆ. ಏನಿದ್ರೂ ನಾನು ನೋಡಿ ಹೇಳ್ತಾ ಇದ್ದೇನೆ. ಯಾಕೆ ನನ್ನ ನೆನಪಿನ ಶಕ್ತಿ ಸಂಪೂರ್ಣ ಹೋಗಿದೆ. ಹಾಗಾದರೆ ಏನೂ ಇಲ್ಲದೆ ನೀವು ಹೇಗಿರ್ತೀರಿ ಕೇಳ್ಬೋದು. ದಿನನಿತ್ಯದ ಕಾರ್ಯಕ್ರಮಗಳಿಗೆ ನೆನಪಿನ ಶಕ್ತಿ ಬೇಡ ಆಗತ್ತೆ, ಅದೇ ಬರ್ತದೆ. ಹಾಗಾಗಿ ಹೆಚ್ಚು ಉದ್ದವೂ ಇಲ್ಲ, ಚಿಕ್ಕದಾಗಿ ಚೊಕ್ಕವಾಗಿ ಅಂದವಾಗಿ ಇದೆ ಅಂತ ನನ್ನ ಅನಿಸಿಕೆ. ಈ ಜನಾರ್ದನ ಮಧ್ಯಸ್ಥರು ಮೊದಲು ಸ್ವಾತಂತ್ರ್ಯ ಹೋರಾಟಗಾರರಾಗಿದ್ದರು. ಆ ಸ್ವಾತಂತ್ರ್ಯ ಹೋರಾಟಗಾರರ ಕಥೆಯೊಂದಿಗೆ ಇವರ ಚಿತ್ರಣವನ್ನು ಮುಂದಿಡಲಿಕ್ಕೆ ಬಯಸ್ತೇನೆ. ಅದು Mysuru sub jail. Quit India ಚಳುವಳಿಯಲ್ಲಿ ಆಳುವ ಸರ್ಕಾರದ ವಿರೋಧಿ ವಿಧ್ವಂಸ ಕಾರ್ಯದಲ್ಲಿ ಭಾಗಿಗಳಾಗಿದ್ದವರನ್ನು ಬಂಧಿಸಿಟ್ಟ ಸ್ಥಳ. ಅಂದು ಬೆಳಗಿನ ಉಪಹಾರದ ಹೊತ್ತು ಜೈಲರೊಬ್ಬರೊಂದಿಗೆ ಹಿರಿಯ ಬಿಳಿಯ ಅಧಿಕಾರಿ ಬಂದಿದ್ದ. ಅವರನ್ನು ಕಾಣುತ್ತಲೇ ಇಪ್ಪತ್ತು ವರ್ಷದ ವಯೋಮಾನದ ತರುಣನೊಬ್ಬ ಕ್ವಿಟ್ ಇಂಡಿಯಾ ಕ್ವಿಟ್ ಇಂಡಿಯಾ ಎಂದು ಆರ್ಭಟಿಸಿ ತಾನು ತಿನ್ನುತ್ತಿದ್ದ ಇಡ್ಲಿಯ ತುಣುಕನ್ನು ಆ ಅಧಿಕಾರಿಯ ಮೇಲೆ ಎಸೆದ. ಆಗಲೇ ಉಳಿದವರೆಲ್ಲ ಸಾಮೂಹಿಕವಾಗಿ ಘೋಷಣೆಯೊಂದಿಗೆ ಕ್ವಿಟ್ ಇಂಡಿಯಾ ಎಂದು ಕೂಗುತ್ತಾ ತಾವು ತಿನ್ನುತ್ತಿರುವ ಇಡ್ಲಿಯ ತುಣುಕುಗಳನ್ನು ಆ ಅಧಿಕಾರಿಯ ಮೇಲೆ ಎಸೆದರು. ಅವಮಾನಿತನಾಗಿ ಕೆರಳಿದ ಆ ಅಧಿಕಾರಿ ಲಾಠಿ ಚಾರ್ಜಿಗೆ ಆಜ್ಞೆ ಮಾಡಿ ತೆರಳಿದ. ಪರಿಣಾಮವಾಗಿ ಅನೇಕರು ತೀವ್ರ ಗಾಯಗೊಂಡರು. ಚಿಕಿತ್ಸೆ ಪಡೆಯಬೇಕಾಯಿತು. ಜೈಲರ್ ಕೊಟ್ಟ ಸುದ್ದಿಯಂತೆ ಅನೇಕರು ತಪ್ಪೊಪ್ಪಿಗೆ ಬರೆದುಕೊಟ್ಟು ಬಿಡುಗಡೆ ಹೊಂದಿದರು. ಆದರೆ ಮೊದಲಾಗಿ ಅಧಿಕಾರಿಯ ಮೇಲೆ ಧೈರ್ಯ ತೋರಿದ ಆ ತರುಣ ಮಾತ್ರ ತಾನೇನು ತಪ್ಪು ಮಾಡಿಲ್ಲವೆಂದು ಜೈಲಿನಲ್ಲೇ ಉಳಿದನು.
ಕಿರಿಯರೊಂದಿಗೆ ಹಿರಿಯ ಸ್ವಾತಂತ್ರ್ಯ ಹೋರಾಟಗಾರರನ್ನು ಆ ಜೈಲಿನಲ್ಲಿ ತುಂಬುತ್ತಲೇ ಬಂದರು. ಹಾಗೆ ಬಂದವರಲ್ಲಿ N A Tirtha, H Narasimhaiah ಮೊದಲಾದವರೊಂದಿಗೆ ಮೊದಲಾದವರೊಂದಿಗಾದ ಸಂಸರ್ಗದಿಂದ ಮೊದಲೇ ಇದ್ದಿದ್ದ ಎದೆಗಾರಿಕೆ, ನ್ಯಾಯ, ಪ್ರಾಮಾಣಿಕತೆ ಇತ್ಯಾದಿ ಸದ್ಗುಣಗಳನ್ನು ರೂಢಿಸಿಕೊಳ್ಳುವಂತಾದರು. ಮತ್ತೆ ಮತ್ತೆ ಬರುವ ಪ್ರತಿಭಟನಾಕಾರರಿಗಾಗಿ ನಾಲ್ಕು ತಿಂಗಳು ಹನ್ನೆರಡು ದಿನಗಳ ಜೈಲುವಾಸಕ್ಕೆ ಮುಕ್ತಿಯಾಯಿತು. ಈ ತರುಣನೇ ಪಾರಂಪಳ್ಳಿ ಜನಾರ್ದನ ಮಧ್ಯಸ್ಥರು. ಅನಂತಯ್ಯ ಮತ್ತು ವಾಗ್ದೇವಿ ದಂಪತಿಯ ಹನ್ನೊಂದು ಮಕ್ಕಳಲ್ಲಿ ಕೊನೆಯವರಾಗಿ ಹದಿನೈದು ಆರು ಎರಡು ಸಾವಿರದ ಇಪ್ಪತ್ತರಲ್ಲಿ ಜನಿಸಿದರು. ಕಾರ್ಕಳ ಸರ್ಕಾರಿ ಶಾಲೆಯಲ್ಲಿ ಪ್ರಾಥಮಿಕ ಕುಂದಾಪುರ ಪ್ರಾಥಮಿಕ ಕುಂದಾಪುರ ಬೋರ್ಡ್ ಹೈಸ್ಕೂಲ್ನಲ್ಲಿ ಎಸ್ ಎಸ್ ಎಲ್ ಸಿ ಮುಗಿಸಿದರು. ಮನೆಯ ಬಡತನದ ಬೇಗೆಯನ್ನು ತಣಿಸಲು ತತ್ಕ್ಷಣ ಉದ್ಯೋಗ ಉದ್ಯೋಗಕ್ಕಾಗಿ ಪುತ್ತೂರಿನಲ್ಲಿ ಕಾಂಪೌಂಡ್ ತರಬೇತಿಗೆ ಸೇರಿದರು. ಅಲ್ಲಿಯ ಹವೆ ಒಗ್ಗದೆ ಬೆಂಗಳೂರಿಗೆ ಹೋದರು. ಅಲ್ಲಿ ಉದ್ಯೋಗಾನ್ವೇಷಣೆಯಲ್ಲಿ ಮೈಸೂರು ಗಾಜು ಮತ್ತು ಪಿಂಗಾಣಿ ಕಾರ್ಖಾನೆಯಲ್ಲಿ ಉದ್ಯೋಗಿಗಳಾಗಿರುವಾಗಲೇ ಕ್ವಿಟ್ ಇಂಡಿಯಾ ಚಳುವಳಿಯಲ್ಲಿ ಭಾಗಿಯಾಗಿ ಜೈಲು ಸೇರಿದ್ದು. ಅದರಿಂದಾಗಿ ಕೆಲಸ ಕಳೆದುಕೊಳ್ಳುವಂತಹದ್ದು. ಪೊಲೀಸರಿಗೆ ಹೆದರಿ ಆಶ್ರಯ ನೀಡಿದ್ದ ಮನೆಯವರು ಹೊರಕಳಿಸಿದರು. ಊರಿಗೆ ಮರಳಿದ ಜನಾರ್ದನರು ಕೃಷಿಯಲ್ಲಿ ತಮ್ಮ ಮನಸ್ಸನ್ನು ತೊಡಗಿಸಿಕೊಂಡರು. ಕೋಟತಟ್ಟಿನ ಚನ್ನಪ್ಪ ಹಂದೇವರ ಪುತ್ರಿ ದಾಕ್ಷಾಯಣಿಯೊಂದಿಗೆ ದಾಂಪತ್ಯ ನಡೆಸಿ ಓರ್ವ ಪುತ್ರ, ಮೂವರು ಹೆಣ್ಣು ಮಕ್ಕಳ ತಂದೆಯಾದರು. ಸಂಸಾರ ಭಾರ ಹೊರಲು ಉದ್ಯೋಗ ಬೇಕೆಂದು ಮರ ಮಂಗಳೂರಿಗೆ ತೆರಳಿ ಶಿಕ್ಷಕ ತರಬೇತಿ ಮುಗಿಸಿ ಕೋಟ ಗಿಳಿಯಾರು ಶಾಂಭವಿ ಶಾಲೆಯಲ್ಲಿ ಅಧ್ಯಾಪಕರಾದರು. ಉದ್ಯೋಗದ ಭದ್ರತೆಗಾಗಿ ಬೋರ್ಡ್ ಶಾಲೆಯನ್ನು ಸೇರಬೇಕೆಂದಿದ್ದರೂ ಆಗದೆ ಬಿಟ್ಟಿದ್ದ ಕೆಲಸಕ್ಕೆ ಬದಲಾಗಿ ಸಾಸ್ತಾನ ಸಂತ ಅಂತೋನಿ ಶಾಲೆ ಸೇರಿದರು. ಅಲ್ಲಿಂದ ಮನೆಗೆ ಹತ್ತಿರವೆಂದು ಹಿರಿಯ ಆಗ ಹಿರಿಯ ಪ್ರಾಥಮಿಕ ಶಾಲೆಯ ತರಗತಿಗಳನ್ನು ಹೊಂದಿದ್ದ ವಿವೇಕ ಪ್ರೌಢಶಾಲೆಗೆ ಬಂದರು. ಸ್ವಲ್ಪ ಸಮಯದ ಬಳಿಕ ಬಾರ್ಕೂರ್ ನ್ಯಾಷನಲ್ ಪ್ರೌಢಶಾಲೆಗೆ ಸೇರಿಕೊಂಡರು. ಹಂಗಾರಕಟ್ಟೆಯಲ್ಲಿ ಚೇತನ ಪ್ರೌಢಶಾಲೆ ಹೊಸದಾಗಿ ಆರಂಭಗೊಂಡಿತು. ಅದರ ಮೊದಲ ಮುಖ್ಯೋಪಾಧ್ಯಾಯರಾದ ಐರೋಡಿ ಸದಾನಂದ ಹೆಬ್ಬಾರರು ಮಧ್ಯಸ್ಥರ ಬೋಧನೆಯ ವಿಧಾನ ಗಮನಿಸಿ ಅವರನ್ನು ತಮ್ಮ ಶಾಲೆಗೆ ಬರಮಾಡಿಕೊಂಡರು. ಜನಾರ್ದನ ಮಧ್ಯಸ್ಥರು ತಮ್ಮ ಐವತ್ತೈದನೇ ವಯಸ್ಸಿಗೆ ನಿವೃತ್ತರಾದರು. ಕುಟುಂಬ ಭಾರದ ಆರ್ಥಿಕತೆಯ ಕಾರಣ ಸ್ವಾತಂತ್ರ್ಯ ಹೋರಾಟಗಾರರಿಗೆ ಸರ್ಕಾರ ಪ್ರಾತಿನಿಧಿಸಿದ್ದ ಮೂರು ಎಕರೆ ಜಾಗವನ್ನು ಮಾರುವಂತಾಯಿತು. ನಿವೃತ್ತಿಯ ನಂತರ ಬರುತ್ತಿದ್ದ ಅಧ್ಯಾಪನ ವೃತ್ತಿಯ ನಿವೃತ್ತಿ ವೇತನ ಮತ್ತು ಸ್ವಾತಂತ್ರ್ಯ ಹೋರಾಟಗಾರರ ನಿವೃತ್ತಿ ವೇತನ ಸಾಕಾಗುತ್ತಿದ್ದರೂ ಸಮಯದ ಸಾರ್ಥಕವಾಗಬಾರದೆಂದು, ಇದರಿಂದ ಜನಸಂಪರ್ಕ ದೊರೆಯುವುದೆಂಬ ಕಾರಣದಿಂದ ಕರ್ನಾಟಕ ಬ್ಯಾಂಕಿನ ಪಿಗ್ಮಿ ಏಜೆಂಟರಾದರು. ತಮ್ಮ ಶಕ್ತಿ ಮೀರಿ ಸಹಾಯ ಮಾಡುವ ಅವರ ಗುಣ ಈಗ ಕಾರ್ಯರೂಪಕ್ಕೆ ಬರತೊಡಗಿತು. ಅಂದು ಮಧ್ಯಸ್ಥರು ತಮ್ಮ ಎಲ್ಲ ತಿರುಗಾಟಕ್ಕೆ ಸೈಕಲ್ಲನ್ನೇ ಅವಲಂಬಿಸಿದ್ದ ಕಾರಣ ಆರೋಗ್ಯವಂತರಾಗಿದ್ದರು. ಅಪ್ಪಟ ಗಾಂಧಿವಾದಿಗಳಾಗಿದ್ದ ಅವರು ಸದಾ ಖಾದಿಧಾರಿಗಳಾಗಿದ್ದರು. ಪ್ರಾಮಾಣಿಕತೆ, ಸತ್ಯಸಂಧತೆ, ಪರೋಪಕಾರದ ಗುಣಗಳು ಅವರದ್ದಾಗಿತ್ತು. ಸದಾ ಸರಳವಾಗಿದ್ದ ಅವರು ಅನಿವಾರ್ಯ ಕಾರಣಗಳಿಂದ ಹಣದ ಕೊರತೆಯನ್ನು ಅವರನ್ನು ಬಾಧಿಸಿತು. ಹೀಗಾಗಿ ಸಾಲಿಗ್ರಾಮದ ರಸ್ತೆ ಬದಿಯ ಜಾಗವನ್ನು ಸಾಲಿಗ್ರಾಮ ಪಟ್ಟಣ ಪಂಚಾಯಿತಿಗೆ ಮಾರುವಾಗ ಅದರಲ್ಲೇ ಐದು ಸೆಂಟ್ ಸ್ಥಳವನ್ನು ದಾನಪತ್ರದ ಮೂಲಕ ನೀಡಿದ್ದರು. ಅದೇ ಜಾಗದಲ್ಲಿ ಈಗ ಪಂಚಾಯಿತಿನ ಭವ್ಯ ಕಟ್ಟಡವಿದ್ದು ಅವರ ಹೆಸರನ್ನೇ ಸಭಾಂಗಣಕ್ಕೆ ಇರಿಸಿದ್ದಲ್ಲದೆ ಅವರಿಗೆ ಅವರದೊಂದು ಪ್ರತಿಕೃತಿಯಲ್ಲಿ ಪ್ರತಿಕೃತಿಯನ್ನು ಅದರಲ್ಲಿ ನಿರ್ಮಿಸುವ ಮೂಲಕ ಸುವರ್ಣ ಮಹೋತ್ಸವದ ಈ ಸುಸಂದರ್ಭವನ್ನು ಸ್ಮರಣೀಯವಾಗಿ ಮಾಡಿದೆ. ಸಂತಸದ ಜೀವನಕ್ಕೆ ಕಂಟಕವೆನಿಸುವಂತೆ ಇಬ್ಬರು ಅಳಿಯಂದಿರ ಸಾವು ಅವರನ್ನು ಧೃತಿ ಕೆಡಿಸಿತ್ತು. ಸಂದರ್ಭ ಸನ್ನಿವೇಶ ಒದಗಿ ಬಂದಲ್ಲಿ ಸ್ವಾತಂತ್ರ್ಯ ಸಂಗ್ರಾಮದ ದಾರುಣ ಚಿತ್ರಣವನ್ನು ಕಣ್ಣಿಗೆ ಕಟ್ಟುವಂತೆ ಚಿತ್ರಿಸುವ, ಪರರ ಖುಷಿಗಾಗಿಯೂ ಸುಳ್ಳಾಡದ, ಆಳುವ ಪ್ರಭೃತಿಗಳ ಸೋಗಲಾಡಿತನವನ್ನು ನಿರ್ಭಯವಾಗಿ ಖಂಡಿಸುವ ಶ್ರಮಜೀವಿ, ಅಲ್ಪತೃಪ್ತರು ಇವೇ ಮೊದಲಾದುದಲ್ಲದೆ ಇನ್ನು ಅನೇಕ ಸದ್ಗುಣ ಸಂಪನ್ನರಾದ ಶ್ರೀ ಜನಾರ್ದನ ಮಧ್ಯಸ್ಥರು ಆಗಸ್ಟ್ ಇಪ್ಪತ್ತೈದು ಎರಡು ಸಾವಿರದ ಹತ್ತರಲ್ಲಿ ಈ ಜಗದ ಋಣವನ್ನು ತೀರಿಸಿ ಪರಂಧಾಮವನ್ನೈದರು. ಇಷ್ಟು ವಿಷಯವನ್ನು ನಿಮ್ಮ ಮುಂದಿರಿಸಿ ನನ್ನ ಮಾತಿಗೆ ಮುಕ್ತಾಯ. ಜೈ ಹಿಂದ್, ಜೈ ಜಗತ್.